ದೂರ ದೂರ ಹೋಗೋಣ ಶೇಖರಣ್ಣ. ತಳ ದಿಕ್ಕು. ತಾರ ಬ್ಯಾಗಡ ಬುಕ್ಕಿನ ಸಂಕುಲದೈತಿ ಈಗ. ಓ ಬೇರೆ ಭವನ್ గారు, ಜೆ ಪಿ ನಡುಗುಲದೆ ಸುನಿಲ್ గారు ಮೂಲಲ್ಲರು ಈರ ಯಾನ ಕುಂಡಡ್ಕ ಸಚಿನ್ ಕುಮಾರ್ ಭಾಸ್ಕರಣ್ಣೆ ಒಲ್ಲೇರು ಒಲ್ಲೇರು ಅಣ್ಣ ಇಂಚಿದುಲೆ ನಳಿನಿ ಆಯ್ ಆಯ್.
ಈಶ್ವರ ನಿನ್ನ ದಿವ್ಯ ರಥೋತ್ಸವ ಭಕ್ತ ಬಾಂಧವರ ಬಾಳಿನ
ಮತ್ತೆ ಓ ಬೊಕ್ಕಲಾಗ ಬೊಕ್ಕ ಜೇಪುಲೆ.
ಮಹಲಿಂಗೇಶ್ವರ ನಿನ್ನ ದಿವ್ಯ ರಥೋತ್ಸವ ಭಕ್ತ ಬಾಂಧವರ ಬಾಳಿನ ವೈಭವೋತ್ಸವ.
ಆಯ್ತು. ಹಲೋ.
ಶಿವರಾತ್ರಿ ಶುಭ ದಿನದಲ್ಲಿ ಸಂಭ್ರಮದ ಪೂಜೆ, ನವರಾತ್ರಿ ಲಕ್ಷ ದೀಪದ ವಿಶೇಷ ಮಹಾಪೂಜೆ.
ಸರ್. ಉಳ್ಳಾರದ?
ಶಿವರಾತ್ರಿ ದಿನದಲ್ಲಿ ಸಂಭ್ರಮದ ಪೂಜೆ, ನವರಾತ್ರಿ.
ನಮಿದಣ್ಣ, ಯೂಟ್ಯೂಬ್ಗೂ. ಸುರೋಜನಕ್ಕ.
ಪುತ್ತೂರ ಮಹಲಿಂಗೇಶ್ವರ ಊರ.
ಸರ್, ನಾನಾರ ನಾನಾರ ಅವು ಯಾಕಡ್ದಾವ. ವಿಡಿಯೋ ಆಡುವಲ್ಲ.
ಬಾಲೆಲ್ಲ ಸಿರಾದಂತೆ ನಗುತ್ತನಿ ಕರೆದರೆ, ನಗುತ್ತನಿ ಕರೆದರೆ ಮನದಿ ಸಂತೋಷ ಹಾಡದಂತೆ ನೀ ಇರಲು ಜೊತೆಯಲ್ಲಿ ಬಾಲೆಲ್ಲ ಸಿರಾದಂತೆ.
ಫುಲ್ ಮಾಡ.
ಈತ್ ಮಾತ ಓಲ್ ಕಲ್ತಿನ್ ಬೇ.
ನಾನೊಂದಿಂದ
ಪಡೆದಿರುವಂತಹ ಹಾಡು.
ಕಬಡ್ಡಿ ಒಂದೇ ಆತನ. ಮೈಕ್ ಕೈ. ಹಲೋ.
ಎಂಚಿನ?
ಬಗ್ಲಡಿ.
Again my song.
ಯಾವ ಮೋಹನ ಮುರಳಿ ಕರೆಯಿತು, ದೂರ ತೀರಕ್ಕೆ ನಿಂತನು.
ಆ
ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು.
ಹೂವಿನ ಪ್ಯಾನದಂತೆ, ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪಾನದಂತೆ, ಚೇತನವಾದಂತೆ ಬಂದ ನೀನು. ನೀ ಬಂದ ಮೇಲೆ ಬೇರೆ ಮಾತೇನು? ಯಬ್ಬಾ.
ವಿಷಯ ಇದ್ದರೂ ನಿನ್ನದೊಂದೇ ಯೋಚನೆ, ಇಬ್ಬರಲ್ಲ ಒಬ್ಬರೀಗ.
ಕೃಷ್ಣ ಕೃಷ್ಣ.
ನಿನಗರ್ಪಣೆ. ನಿನ್ನದೇನಾ ನಿನ್ನದೇನಾ ನಿನ್ನೊಂದಿಗೆ ಈ ಜೀವನ, ನಿನ್ನದೇನಾ ನಿನ್ನದೇನಾ ನಿನ್ನೊಂದಿಗೆ.
ನಮಿತಾ ಮೇಡಮ್ ಎಂಚ ಸಾಂಗ್ ಮಾಡ್ತಾರೆ ಗೈಸ್? ಸೂಪರ್ ಆದುದಾ?
Hello, check, hello, check, hello, check, hello, check. Hello, check, hello, check.
ಆ ಮೈಕಾಗ ಹಾಕ್ಲಿ ರಡ್ಡ್ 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 ಬೋಲಿ ಲೈಕ್ ಏದ್ ಮಾಡ್ಲಿ ಕಂಟಿನ್ಯೂ ಅಲ್ಪಲೆ ಲಾಸ್ಟ್ ಏದ್ ಮಾಡ್ಲಿ ಅಂದ. ಕೇಶವ ಪಕ್ಕ.
ನನ್ನಾಸೆ ಅಲೆಯಲ್ಲಿ ಸೇವಂತಿಯೇ.
ಏ ಬ್ಯಾಕ್ ಗ್ರೌಂಡ್ ಮಾಡ್ಲಿ.
ಮಲ್ಲಿಗೆಯಿಂದ ಬಲುವಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು, ನನ್ನ ಜನ್ಮದ
ಈ ಜನನೇ ಮಾಡೋದು.
ನನ್ನ ನೆಚ್ಚಿನ ಏ ಏ
ಇರ್ಲ ಬಲ್ಲೆ.
ನನ್ನ ಮೆಚ್ಚಿನ ಹಾಡಿನು ಸೇವಂತಿಯೇ ಸೇವಂತಿಯೇ ನನ್ನ ಅಲೆಯಲ್ಲಿ ಗಮ್ಮಂತಿಯೇ.
ಗಮ್ಮ ಅನ್ಬಿಡಿ. ಅಧ್ಯಕ್ಷರೇ ಇರು ದೂರ. ಅಧ್ಯಕ್ಷರೇ ಹೋಗ್ತಿದ್ದಾರೆ ಗಾಯ್ಸ್. ನೇ ಅಧ್ಯಕ್ಷರೇ ಬಾಬುನಾಗೆ. ಏ ಶೇಖರಣ್ಣ, ಶೇಖರಣ್ಣ, ಅಧ್ಯಕ್ಷರೇ ಬೋಪೇರಿಗೆ ಪಿದಾಡ್ಪೇರು. ಅಧ್ಯಕ್ಷರೇ ಇರು ಓಡಿ ಹೋಗ್ಪುಣಿ. ವಯನಾಡ ವಯನಾಡು ಎತ್ತುಂಡ?
ವಯನಾಡ್ ಎತ್ತುಂಡು.
ದೂರ ಹೋಗೋಣ ವಯನಾಡುಗ.
ಮೈಸೂರು.
ಮೈಸೂರುಗ. ಸಚಿನ್ ಬಾಯ್, ನಮ್ಮೊಂಜಿ ಎರಡು ಚಾ ಬರ್ಕಣ. ಬೆಚ್ಚ ಬೆಚ್ಚ ಚಾ ಉಂಟು, ಚಾ ಉಂಟು, ಬಲಿ ಬಲಿ. ಅಂದೆ ಸುನಿಲ್, ಈ ಬೊಂಜಿ ತಿರ್ಗುಣ ಸಂದೆ ನಮ್ಮ ಅದ್ಯಾರು ಬ್ಯಾಗ್ ಇಟ್ಕೊಂಡು ತಿರ್ಗುದು. ಅಧ್ಯಕ್ಷರು ಕೂಡ ಒಡಗಿ ಹೋಗೋಣ ಇರು.
ಅವರಿಂದ ಲ್ಯಾಗ್.
ಪಾಪ ಅಧ್ಯಕ್ಷರು ಬ್ಯಾಗ್ ದಿಂಜ ದಿಂಜ ಸಾಕ. ನಾನು ಶೇಖರಣ್ಣ ದಾಯ ಮಂಡಿ ಕಟ್ಟುದನ.
ಶೇಖರಣೆ ಚಳಿ ಶೇಖರಣೆ ಕಂಡು ಓಪನ್.
ಅಡಪ್ಪರುಂಡ ಅಂತು ಮಾರೆ. ಇಂದು ಶೇಖರಣ್ಣೆ ಸಿಪ್ಪಂದಾಗ್ಲು ಬಿರೋಟೆ ಬರಂದುಲ್ಲೇರಿಗೆ ಸಂಧ್ಯಾ ಕಾಲ ಅಂತಲೇರಿಗೆ ಬಲ ಕೇನ್ ಕಾವಲ ಬಲ. ಹ? ನೋಡಿ ಗೈಸ್, ಸಂಧ್ಯಾ ಹಿಂಗಾಗ್ತಾ ಉಂಟಾ?
ಹಲೋ.
ನೋಡಿ ಸ- ಸತೀಶ್ ಸರ್, ಸತೀಶ್ ಸರ್ ಬರ್ತಾ ಇದ್ದಾರೆ.
ಇದು ಬೋಟಿ ಇದರ ಒಂದು ಮಜಾ ಮಾಡಿ.
ಒಳಗೆ ಓಪನ್ ಮಾಡುವ ಬೋಟಿ.
ಜೆ ಪಿ ಬೋಟಿ ಬತ್ತಂತೆ. Hi guys, welcome to World of Bharath channel. ಮತ್ತು ನಾವು ಎಲ್ಲಿಗೆ ಜಿತೇಶ್ ನಾವು ಹೋಗ್ತಿರೋದು?
ವಯನಾಡು.
ವಯನಾಡಿಗೆ. ನಮ್ಮ ಬಿಂದು ಕಂಪನಿಯಿಂದ ವಯನಾಡಿಗೆ ನಾವು ಟ್ರಿಪ್ ಹೋಗ್ತೇವೆ. ಈಗಾಗಲೇ ನಾವು ಸಂಪಾಜಿ ತನಕ ಮುಟ್ಟಿದ್ದೇವೆ. ಇನ್ನು ನಮ್ಮ ಪ್ರಯಾಣ ಮುಂದುವರಿತದೆ. ಇದೇ ಥರ ಮಸ್ತಿ ಜೊತೆಗೆ ನಮ್ಮ ಫುಲ್ ವಿಡಿಯೋವನ್ನು ನೋಡಿ ಎಂಜಾಯ್ ಮಾಡಿ, ಲೈಕ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಪ್ರವೀಣ ಇತ್ತೇನೆ ಪರ್ದು ಕೊರೊಡ್ಚಿ ಪ್ರವೀಣ ಪರ್ದು.
ಆಯ್ತು ಅಜ್ಜರ್ಲೆಕ್ಕ.
ಪ್ರವೀಣ ಒಂದು ತಾನೇ ಪರ್ದು ಇಂಚ ಅದನ್ನ ಗುದ್ದುತ್ತೇರು. ಪ್ರವೀಣ ಇಂಚ ಬತ್ತು, ಇಂಚ ಬತ್ತು, ಇಂಚ ಬತ್ತು. ಬರ್ದು ಬರ್ದು ಬಲೆ ಬಲೆ ಗಾಯ್ಸ್. ನೀವೀಗ ತಿನ್ನುತ್ತಿರುವ ವಿಧ ವಿಧದ ನೇಂದ್ರ ಕದಲಿ, ವಿಧ ವಿಧದ ಚೀಪೆ ಚೀಪೆ ಪಚ್ಚೆ ಬಾಳೆಹಣ್ಣನ್ನು ತಿಂತಿದ್ದೀರಿ. ಇದಕ್ಕೆಲ್ಲ ಮೂಲ ಕಾರಣ ಸ್ಪಾನ್ಸರ್ ಮಾಡಿದವರು ನಮ್ಮ ನಿಮ್ಮ ಪ್ರೀತಿಯ ನಯನ ಮೇಡಮ್ ಅವರು. ಜೋರಾದ ಚಪ್ಪಾಳೆ ಭಾರತ ಬರ್ದಿಗೆ. ನಮ್ಮ ಸೀದಾ ನಮ್ಮ ಓಡೆ ಹೋಗ್ಬಿಡಿ.
ಓಡೆ ಹೋಗುಣ ಶೇಖರಣ್ಣ. ನಾನಾರ ಬರ್ಲೆ. ದೂರ ದೂರ ಹೋಗೋಣ ಶೇಖರಣ್ಣ. ವಯನಾಡು ವಯನಾಡು ದಾದಂಡಿ
ಪೋಯಿನ
ತಲ ದಿಕ್ಕು ಇರ್ನ ಅವನಿ ಬತ್ತರದ ಸೌಂಡ್ ಅವನಿ ಅಮೂಲ್ಯ ನಾವು ನಾನಾರ ದೆಪ್ಪಲ ಸೌಂಡ್.
ಅವೆಲ್ಲನೆ.
നിങ്ങൾക്ക് മലയാളം അറിയുന്നുണ്ടാ?
ಕೊರ್ಚ ಕೊರ್ಚ ಅರಿಯೋ.
ಮಂತ್ ಬೆಳೆಸೋದಕ್ಕೆ
എന്ത് അറണില്ല ഇവിടെ ഓത്തുണ്ടു. ഓന്തി എവിടെ പോയി?
നിങ്ങളെ അറിയോ?
നിങ്ങൾക്ക് ഇത് ആരാ അറിയോ? തലക്ക് തലക്ക് കട്ടുന്ന ആള് ഇത് ആരാണ്?
ಶೇಖರಣ್ಣ ವಲ.
ഭാസ്കരണ്ണ. ನಿಕ್ಲು ಮಾತ್ರೆಗಳ ನಿಕ್ಲೆ ಗೊತ್ತಿಜ್ಜಿ. ಭಾಸ್ಕರಣ್ಣ ಭಯಂಕರ ವೆಜಿಟೇಬಲ್ ನರಮಾಣಿ ಆರು.
ಶೇಖರ್ ಜೈದಿನಾಂದ್ ಜೈದಿರಾಂದ್.
ಯಾರವು?
ಯಾರವರು ವಿಡಿಯೋಗ್ರಾಫರ್?
ಕೊಲೆಗಳು ಹೇಳುವ ಸಮಯ.
ಪ್ರವೀಣ್ ಲಕ್ಕಿ ಜಪ್ಪು ಜಪ್ಪು ಪ್ರವೀಣ.
ಓಹೋ.
ಓಹೋ.
ಒಲೆ ಒಲೆ.
ಅಂದೇ ಒಲೆ.
ಬೋಯೆ ಬೋಯೆ.
ಒಲ್ಲೆ ಒಲ್ಲೆ.
ಆಹಾ
ಒಲ್ಲೆ ಒತ್ತರ ಪಿರೌಡಲ್ಲರ.
ಆಹಾ.
ಲಗೆ ಲಗೆ.
ಆ ಬೈ ಬೈ.
ಪ್ರವೀಣೆ ಪೋಯೆ.
ವಯನಾಡು ಬೈ.
ಓಡೆ ಪೋಯೆ.
ಲಕ್ಕಿ ಲಕ್ಕಿ.
ಲಕ್ಕಿ ಲಕ್ಕಿ.
ಪ್ರವೀಣ ಲಕ್ಕಿ.
ಶೇಖರ ನನಗೆ ಧಿಕ್ಕಾರ.
ಶೇಖರನಿಗೆ ಜಯವಾಗಲೇ.
ಒಲರಿ ಒಲರಿನ ಅದ್ಭುತ ಪ್ರತಿಭೆ ಶೇಖರ್.
ಮೆ- ಮೆಲ್ಲ ಹೋಗಿ ಎದುರು ನಿದ್ರೆ ಮಾಡಿದ ಶೇಖರ ನನಗೆ ಧಿಕ್ಕಾರ ಧಿಕ್ಕಾರ.
ಲಕ್ಕಿ ಪ್ರವೀಣ.
ಲಕ್ಕಿ ಪ್ರವೀಣೆ.
ಪ್ರವೀಣ ಪೋಯ್.
ಆಹಾ.
ಓಡೆ ಪೋಯ್.
ಆಯ್ತ ಮಲ್ಪೆ ಉಗ್ಗೆಲ್ಟ ವೈರಸ್
ಸೀದಾ ಪೋಯ್.
ಮಂತ್ರಿ ಮಾರ್ರೆ ಬೈರ.
ವೈರಸ್ ಬಂದಿರಿಯಾ?
ಮಂದಿರದಲ್ಲಿ ದಡ್ಡ ದಡ್ಡ ದಡ್ಡ.
ಶೇಖರಣ್ಣ.
ಎಂಚಿನ ಪ್ರವೀಣ ಒಟ್ಟಿಗೆ ಅವಡ ಏನಿಲ್ಲ.
ಸಂಧ್ಯಾ ಮೇಡಮ್ ಸಚ್ ಸರ್ ಎಲ್ಲಿದ್ದಾರೆ? ರಾಜೇಶ್ ಭಾರತ ಪುನಃ ಮುರಾಣಿ ಮುರಾಣಿ ದಾದ ಬತ್ತ ಹೋತ್ರಿ ಆಯ್ದು ಉಜಿದ್ದಾನಿ. ಅಧ್ಯಕ್ಷರ ಆಗಮನ.
ಹಾ, ಒಂದೊಂದು. ಎಸ್, ಜೋರು ಹಸಿ ಆಗ್ತುಂಟು. ಸಿ ಸಿ ಸಾರಿ ತಿನ್ಬೇಕೀಗ. ಪರ್ಲು ಬ್ಯಾಟಿಂಗ್ ಮಾಡ್ಲಿ.
ನಿಮ್ಗೆ ಮೇಡಮ್
ಏ ಪುಟ್ಟು ಪುಟ್ಟು
ಪರೋಟ ಮೊಟ್ಟೆಗರಿ ಪರೋಟ ಪರೋಟ ಉಂಟು, ಪತ್ತಲ್ ಉಂಟು, ಪುಟ್ಟು ಉಂಟು.
ಶೇಖರಣ ದಾದ ಬೋರ್ಡ್ ಬನ್ಲಿ.
ಪ್ರಕೃತಿ ವೀಕ್ಷಣೆ.
ಪ್ರಕೃತಿ ವೀಕ್ಷಣೆ ಗೊತ್ತಾಗುಣಲ್ಲ ಗೈಸ್. ಬೂರು ಟು ಬೂರು ಬದನೆಗೆ. ಹ್ಮ್ ಬೋಡ ಏತ್ ಕೆಜಿ ಬೋರ್ಡ್ ಒಂದು ಪಂಚ್ ಮುಲ್ಲುಂದ. ಜಿತೇಶ್ವರೇ, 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 ನಮ್ಮ ಸೀದಾ ಮೊಯ್ಡೆಗೆ ಎಂಟ್ರಿ ಹೇಳ್ತಾನೆ ನಾನು. ಆಗಲ್ಲಿ ಕಾತೊಂದುಲ್ಲೇರು.
ಅದು ಬೆತ್ತ ಬೆತ್ತ ಚೂರು ಮೊರೆ.
ಆರೊಂಜಿ ಆರೊಂಜಿ ದೋಸೆ ಮಾಯ್ತೊಂದುಲ್ಲೇರು. ಅಣ್ಣ ಜೋರು ಬಡಪುಣ ಎಂಕ್ಲೆ ದಾಲ ತಿಕ್ಕುವ.
ಓನರ್ಗೆ
ಅಣ್ಣ ಓನರ್ರೆ ಅಂದೇ ಓನರ್ ಎಡ
ಕಡೆದಾರ ಕಡೆದಾನ.
ಪೂರ ಒಂದು ಪೂರ ಕಾಪುಣ ದಾಯ ಗೊತ್ತುಂಡ. ಬಡವಟ್ ಲೋಕ ಇಜ್ಜಿಗೆ ನಮಿದ ಎಡವು ಇದೆ. ನೀವು ಬೇಕು, ನೀ- ನೀವೆಲ್ಲ ಫಸ್ಟ್ ಕ್ಯೂ ನಿಂತದ್ದು ಬಟಲ್ ಇಟ್ಕೊಂಡು ನೋಡಿ. ಸಂಧ್ಯೆ ಫಸ್ಟ್ ಕ್ಯೂ ಅಲ್ಲಿ ಇರುದು. ಸತೀಶ್ ಸರ್, ಸತೀಶ್ ಸರ್, ಇಲ್ಲಿ ನೋಡಿ, ಇಲ್ಲಿ ಕೂಡ ಫಸ್ಟ್ ಇವರೇ ಬಟ್ಟಲ್ ಇಟ್ಕೊಂಡದ್ದು. ಎಲ್ಲಿ
ಎಷ್ಟೊತ್ತು ಬೇಗ ಬನ್ನಿ.
ಇಲ್ಲಿ ನಮಗೆ ಹಸಿ ಆಗ್ತುಂಟು. ಇಲ್ಲಿ ಸಂಧ್ಯನ ಮಲಯಾಳದಲ್ಲಿ ಹೇಳಿ ಎನಕ್ಕಪ್ಪ ಸಿಕ್ತು ನೋಡಿ. ಸ- ಶ್ರುತಿ ಅಂಚತ್ತು ಆ ಆ ಬ್ಯಾಗ್ ದಾದೊಂಡು, ಆ ಬ್ಯಾಗ್ ದಾದೊಂಡು.
ಅದು ಇರು ಓಪನ್ ಅಲ್ಲಿ ತೋಜಲ್ಲ ಅಪ್ಪಗದಾಲ ವಿಡಿಯೋ ಅಲ್ಪ
ಅವು ಇರೆಗೊಂಜಿ ಕೇರ್ ಬರಡ ಲೇಡೀಸ್ ಬ್ಯಾಗ್ ಏಪಲ ಚೆಕ್ ಮನ್ಪೆರೆ ಬಲ್ಲಿ.
ಅಂಡ ಪಂಡ್ರ ತಿನ್ ತಿನ್ ತಿನ್
ಅವು ಸೀಕ್ರೆಟ್ ಐಟ್ ಮಸ್ತ್ ಇಪ್ಪುಂಡು.
ದಾದ ಇಪ್ಪುಂಡು ಓಡ ಅಲ್ಲಿ ತಿನ್ಪುನಾಲ ಇಪ್ಪುಂಡು ತಿನ್ಪುನಾಲ ಇಪ್ಪುಂಡತ್ತೆ.
ಅವು ಎಂಗ್ಲ ಎಕ್ಸ್ಪ್ಲೋರ್ ಮನ್ಪೆರೆ ಆಪುಜಿ. ಐಟ್ ಹಿಡನ್
ಇಂದೆ ಅಂಬಿಂಡು ಅಂಬಿಂಡು ಮೆಲ್ಲ ಬೋಲೆ
ಐಟ್ ಹಿಡನ್ ಐಟಮ್ಸ್ ಇಪ್ಪುಂಡು. ಇಲ್ಲ ಇಲ್ಲ ನೆಕ್ಸ್ಟ್ ಪ್ಲಾನ್
ದಾಯ್ತೆಗೆ ಗಿಲ್ಲಿ ಗಂಡನ ಜೈಲಿ ಇಪ್ಪುಂಡ
ಈರಂದೆ ಈತು ಮೊಬೈಲ್ ನನ ಎಂಕ್ಲೆನ
ಆಯ್ತಲ್ಲ ಅಂತ ಅಂಚತ್ತ ಬ್ಯಾಗಡ ಬುಕ್ಕಿನ ಸಂಕೊಲದೈತೆ ಈಗ.
ಅವಿನ ಕಟ್ಟದ ಇದನ್ನ ಕಟ್ಟದ ಮಾಡ್ದಲ್ಲ ಡ್ಯಾಮ್ ಉಡುಪುಡಿಯರು ತೆಂಗ್ಲ ಪ್ಲಾನ್ ಅವು.
ಅತ್ತು ಏನನತ್ತು ಎಂಕ್ ಡೌಟು ಮೂಲ ಆನೆ ಉಂಡು ಅಂತೇರು, ಆನೆ ಉಂಡು ಅಂತೇರು ಅಂಚತ್ತಿ
ಗಮ್ಮತ್ ಇಪ್ಪಡಿ ಹರ್ಷಿತ ಕೈಯೇ ಬಿಡು ಪೂಜಾಲ.
ಇಜ ಅಂದಿ ಇಜನಾರ ಎಂಚ ಅಂಚ ಅತ್ತು ಬೋನ್ ಮುಲ್ಪ ಆನೆ ಉಂಡು ಬಂದಾಗ ಎಂತೇರು ಅಂಚಾರ ಸಂಕೊಲೆ ಬತ್ತಂದೆ ಅತ್ತನ ಕಟ್ಟುವಾಡಿಯಾರ ಓಲಿ ಓಂಡಿ ಇಂದೇ ಅಲ್ಲ ಚಿರತ ಜೇರ್ತುನ ಅವು ಪಿಲ್ಲಿ ಪಿಲ್ಲಿ ಅತ್ತ.
ಸಾಕ್ಷಿ. ಇದು ಆನೆ ತಿರುವೆ
ಹರ್ಷಿತ ಹರ್ಷಿತ ಅಲದಲ್ಲ ಪಿಲಿ ಉಂಡು ಮೆಲ್ಲ ಬಲೆ.
ಕಟ್ಟು ಮಾಡ್ತಾರೆ ವಾಟರ್ ಫಾಲ್ ಬಿಡ್ಪುನ ಇತ್ತೆ ಎಂಗ್ಲ ಪ್ಲಾನ್.
ಹರ್ಷಿತ ಇಂದೆ ಇಂದೆ ಹರ್ಷಿತ ಹರ್ ಅವು ತುಪುಜಿ ಅವು ನಿಖಿತನ ಬ್ಯಾಗ್ ದಾದೊಂಡು ಗೈಸ್. ಇದು ಬಚ್ಚುತ್ತದೆ, ಬೆಗರ್ ಬೆಗರ್ ಬಿಚ್ಚಲಿಕ್ಕೆ ಸ್ಟಾರ್ಟ್ ಆಯ್ತು ಗೈಸ್. ಇಷ್ಟು ಇಷ್ಟು ಗುಡೇರಿಕೊಂಡು ಹೋಗ್ಬೇಕಾ? ಅಯ್ಯೋ ದೇವ. ಸೀನಾ ಹಾ ಸೀನಾ ಹೇಗುಂಟು ಸೀನಾ ಫಾಲ್ಸ್? ಭವನ್ ಫಾಲ್ಸ್ ಎಂಚ ಉಂಡಿಯೇ? ಸೂಪರ್ ಉಂಡದ, ಸೋ ನೈಸ್. ಅಂದಿ
ಏ ಎಂಕಲ ಫೋಟೋ ಡಿಸ್ಪ್ಲೇ ಬರ್ತನ.
ಫೋಟೋ ಆತ ಗುಲ್ಲೆ ಮುಲ್ಪ ಹಚ್ಚಿ ಸಾಕಾತ ನಿಂಕಲ್ ಆತ್ಮಿಕ ಜಸ್ಟ್ ಜಾರ್ತ ಬುರಿಯರ. ಶೇಖರಣ್ಣ ಈ ನೀರು ಈ ನೀರು ನೀರು ತೋಟಕ್ಲ ಬರ್ಪುಜಿ ಐದು ಬೇರೆ ಜಾಸ್ತಿ
ಬರ್ಸ ಬರ್ಸ.
ಬರ್ಸ ಬರ್ಪುಂಡ ಇನ್ನು ರಡ್ಡರ ಸಾರ
ಅಡ್ಡರೆ ನೀರೇ ಬೋಣ
ನೀರೇ ಬೋಂಡ.
ನೋಡಿ ಫ್ರೆಂಡ್ಸ್, ಕಾಡು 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 ಕಾಡು.
ಕೂತ್ಕೋ ಬ್ರೋ. ಇನ್ನ ಬುದಾರ್?
ಎಲ್ಲ ಆರ್ತಿ.
ಹಾ ಹರ್ಷಿತ್ ಹರ್ಷಿತ್ ನಿಂಗಳ ಏನು ಟ್ರಾವೆಲ್ ಬುದಾರ್?
ಜಲಧಿ.
ಹಾ ಜಲ ಜಲಧಿ ಟ್ರಾವೆಲ್ಸ್.
ಜಲಧಿ.
ಓ ಓ ಓ.
ಓ ಮೇಡಮ್ ಬೂರಿಯರು ಇರು ಕನ್ನಡಕ ದೆಪ್ಪಲೆ ಸರಿಯಾಗುಂಡು. ಇರು ಕನ್ನಡಕ ದೆಪ್ಪಲೆ ಮೇಡಮ್. ಆತ್ಮಿಕ ಐಟ್ ನೇಲಂದು ಬೋಲೆ ಸೀದಾ. ನುಕ್ಲೆ ನುಕ್ಲೆ ಸುನಿಲ್ ದಾಳ ಬರಡ ಸೌಂಡ್. ತುಲೆ. ನಾವು ಬಾಣಾಸುರ ಡ್ಯಾಮಿಗೆ ಹೋಗ್ತಿದ್ದೇವೆ. ಬಾಣಾಸುರ ಡ್ಯಾಮ್. ಎಡಕ್ಕಲ್ ಕೇವ್ಸ್ ಇಷ್ಟು ಹತ್ತಿ ಬಂದಿದ್ದೇವೆ. ಒಂದು ಕ್ಲೋಸಿಗೆ ಅಂದು ಮಾರೆ ಅಬೋ.
ಅಸಲಿ ಆಟ, ಅಸಲಿ ಆಟ.
ಅಸಲಿ ಆಟ ಈಗ ಶುರು.
ಮೂಜೆನಾ ಒಟ್ಟುಗು.
ಬಿಡ್ಲೇ.